ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್, ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ, one B H K flat. Friend, ನಿಮಗೆ one B H K flat Rajiv Gandhi ವಸತಿ ನಿಗಮದಿಂದ ಕಟ್ತಿರುವಂಥ one B H K flat ಮತ್ತು ರಾಜ್ಯ ಸರ್ಕಾರ ಏನು ಫ್ರೆಂಡ್, ಇದು ಬೆಂಗಳೂರು ನಿವಾಸಿಗಳಿಗೆ ಏನು ಕಟ್ತಾ ಇದ್ದಾರೋ ಅದು ಫ್ಲ್ಯಾಟ್ಗಳು. ಸುಮಾರು ನಲವತ್ತೊಂಬತ್ತು ಸಾವಿರ ಮನೆಗಳು ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ಸದ್ಯಕ್ಕೆ ಇಲ್ಲಿ ಸಾಕಷ್ಟು ಜನ ಸಹ ಇಲ್ಲಿ ಯಾವ್ದಾರ ಬೆಂಗಳೂರಿನಲ್ಲಿ ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಕಟ್ಟಿರುವಂಥ ಫ್ಲ್ಯಾಟ್ಗಳು ಎಲ್ಲರ ಹಂಚಿಕೆ ಆಗಿದ್ದಾವೆ ಅಂತ ಸಾಕಷ್ಟು ಇಲ್ಲಿ ಕಮೆಂಟ್ ಕೇಳಿದ್ದಾರೆ. ಅಂದರೆ ಯಾಕೆಂದರೆ ಇತ್ತೀಚಿನ ದಿನಗಳಲ್ಲಿ ಫ್ಲ್ಯಾಟ್ಗಳು ಹೋದವರೆಲ್ಲ ಸ್ವಲ್ಪ ಸಾಧಾರಣ ಕೆಲಸ ನಡೀತಾ ಇದೆ. ಅಲ್ಲಲ್ಲಿ ಅಲ್ಲಲ್ಲಿ ಸುಮಾರು ಕೆಲಸಗಳು ನಿಂತಿದ್ದಾವೆ. ಬಟ್ ಈಗ ಕೆಲವು ಕಡೆ ಚುರುಕಾಗಿ ಕೆಲಸನೂ ಸಹ ನಡೀತಾ ಇದೆ. ಇನ್ನು ಇವ್ರು ಕೇಳ್ತಾ ಇರೋದು ಏನಪ್ಪ ಅಂದರೆ, ಹೊಸ್ದಾಗಿ ಜನಗಳಿಗೆ ಎಲ್ಲರ ಮನೆಗಳು ಕೊಟ್ಟಿದ್ದಾರಾ ಅಥವಾ ಯಾವ ಜಾಗದಲ್ಲಿ ಕೊಟ್ಟಿದ್ದಾರೆ, ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡಿ ಅಂತ ಇಲ್ಲಿ ತಿಳಿಸಿದರು. ನಿಮಗೆ ಇದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ. ಯಾಕೆಂದರೆ ಅಲ್ಲಿ ರಾಜೀವ್ ಗಾಂಧಿ ವಸತಿ ನಿಗಮ ವೆಬ್ಸೈಟಲ್ಲಿ ನೀವು ಹೋದಾಗ ಅಲ್ಲೇ ಸಹ ಲೀಸ್ಟ್ ಬಂದ್ಬಿಡುತ್ತೆ, ಯಾವ ಜಾಗದಲ್ಲಿ ಇದು ಸರ್ಕಾರದಿಂದ ಮನೆ ಅವ್ರು ಕೊಡ್ತಾ ಇದೆ, ಹಂಚಿಕೆ ಆಯ್ತಾ ಇದೆ. ಬ್ಯಾಂಕ್ ಲೋನ್ ಪ್ರೊಸೆಸ್ ಮಾಡ್ಕೊಂಡು ಸಾಕಷ್ಟು ಜನ ಇಲ್ಲಿ ಗೃಹ ಪ್ರವೇಶನ ಮಾಡ್ಕೊಂಡಿದ್ದಾರೆ, ಸ್ವಾಧೀನ ಪತ್ರವನ್ನು ಸಹ ಪಡ್ಕೊಂಡು ಗೃಹ ಪ್ರವೇಶನ ಮಾಡ್ಕೊಂಡಿದ್ದಾರೆ. ನೋಡಿ, ಈ ಸದ್ಯಕ್ಕೆ ಈಗ ನಿಮಗೆ ಏನು ನಿಮ್ಗೆ ಆ ಸ್ಥಳಗಳು ನಿಮಗೆ ತೋರಿಸ್ತೀನಿ. ಏನು ರಾವ್ ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಒಂದು ಬಿ ಎಚ್ ಎ ಫ್ಲ್ಯಾಟ್ಗಳು ಹಂಚಿಕೆ ಮಾಡಿರುವಂತಹ ಜಾಗ ನಿಮಗೆ ಊರು ತಿಳಿಸ್ತೀನಿ. ನೋಡಿ ಫ್ರೆಂಡ್, ನೀವು one B H A flat ನೀವು ರಾಜೀವ್ ಗಾಂಧಿ ವಸತಿ ನಿಗಮ ವೆಬ್ಸೈಟಿಗೆ ಹೋದಾಗ ಅಲ್ಲಿ ನೀವು ನೋಂದಣಿ ಪ್ರಕ್ರಿಯೆ ಅಂತ ಕಾಣಿಸ್ತಾ ಇದೆ. ಅಲ್ಲಿ ನೀವು ಅಂತ ಕಾಣಿಸ್ತಾ ಇರುತ್ತೆ. ನೀವು ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ರೆ ಸಾಕು, ಅಲ್ಲಿ ಡೀಟೇಲ್ಸ್ ಬಂದ್ಬಿಡುತ್ತೆ, ಯಾವ ಜಾಗದಲ್ಲಿ ಇವರು ಮನೆ ಕೊಡ್ತಾ ಇದ್ದಾರೆ ಒನ್ ಬಿ ಎಚ್ ಎ ಫ್ಲ್ಯಾಟ್ಗಳು ಮತ್ತು ಟೂ ಬಿ ಎಚ್ ಎ ಇಲ್ಲಿ ಎಷ್ಟು ಕೊಡ್ತಾ ಇದ್ದಾರೆ ಅಂತ ಸಹ ಇಲ್ಲಿ ಬಂದ್ಬಿಡುತ್ತೆ. ಅದರಲ್ಲೇ ನಿಮಗೆ ತೋರಿಸ್ತಾ ಇದೆ ನೋಡಿ ಫ್ರೆಂಡ್, ಇಲ್ಲಿ ಯಾವ್ಯಾವ ಜಾಗದಲ್ಲಿ ಈ ಪ್ರಗತಿಯಲ್ಲಿ ಕೊಡ್ತಾ ಇದ್ದಾರೆ ಒನ್ ಬಿ ಎಚ್ ಎ ಫ್ಲ್ಯಾಟ್ಗಳು ಅಂತ ನಿಮಗೆ ಅಲ್ಲಿ ತೋರಿಸ್ತಾ ಇದೆ. ನೋಡಿ, ಅಲ್ಲಿ ಮೊದಲಿಗೆ ಸಾದೇನಹಳ್ಳಿ ಮೂವತ್ತು ಅಂತ ತೋರಿಸ್ತಾ ಇದೆ. ಅದೇ ಥರ ಕೂಗೂರು ಸರ್ವೆ ನಂಬರ್ ಹತ್ತೊಂಬತ್ತು ತೋರಿಸ್ತಾ ಇದೆ. ಅಗ್ರಹಾರಪಾಳ್ಯ ಸರ್ವೆ ನಂಬರ್ ಮೂವತ್ತು ತೋರಿಸ್ತಾ ಇದೆ. ಪಿಳ್ಳಳ್ಳಿ ಸರ್ವೆ ನಂಬರ್ ಐವತ್ತ್ಮೂರು, ಇಲ್ಲಿ ಐವತ್ತ್ಮೂರು. ಅದೇ ಥರ ಚಿಕ್ಕಲ್ಲೂರು ರಾಂಪುರ ಅದು ಸಹ ಇಲ್ಲಿ ತೋರಿಸ್ತಾ ಇದೆ. ಲಿಂಗಾಪುರ ನೂರ ಹನ್ನೆರಡು ಸರ್ವೆ ನಂಬರು. ಅದೇ ಥರ ದೇವಗೆರೆ ಅರವತ್ತೇಳು ಸರ್ವೆ ನಂಬರು. ಆ ಗೂಳಿ ಮಂಡಳ ಅದು ಸಹ ಅರವತ್ತೇಳು ಸರ್ವೆ ನಂಬರು, ಬಟ್ ಅದು two B H K flat ಆಗಿರುತ್ತೆ. ಗೂಳಿ ಮಂಡಳ ಸಾಕಷ್ಟು ಮತ್ತು ಸುಮಾರು ಕಡೆ ಇನ್ನೂ ಕುಕ್ನಳ್ಳಿ ಆಗಿರ್ಬೋದು, ಇವೆಲ್ಲ ಬ್ಯಾಂಕ್ ಪ್ರೊಸೆಸ್ಸಲ್ಲೂ ಸಹ ಕೆಲವು ಫ್ಲ್ಯಾಟ್ಗಳು ಇನ್ನೂ ನಡೀತಾ ಇದ್ದಾವೆ. ಕೆಲವು ಫ್ಲ್ಯಾಟ್ಗಳು ಬ್ಯಾಂಕ್ ಪ್ರೊಸೆಸ್ ಸಹ ಕರೆದಿದ್ದಾರೆ. ಇನ್ನು ಕೆಲವು ಕಡೆ ಗೃಹ ಪ್ರವೇಶ ಮಾಡ್ಕೊಂಡಿದ್ದಾರೆ. ಚಿಕ್ಕಲ್ಲೂರು ರಾಂಪುರ ಆಗಿರ್ಬೋದು, ದೇವಗೆರೆ ಆಗಿರ್ಬೋದು, ಸದನಹಳ್ಳಿ ಆಗಿರ್ಬೋದು, ಅಗ್ರಪಾಳ್ಯ ಆಗಿರ್ಬೋದು. ನಿಮಗೆ ಸಾಕಷ್ಟು ಆ ವಿಡಿಯೋಗಳು ನಿಮಗೆ ಎಲ್ಲೆಲ್ಲಿ ಗೃಹ ಪ್ರವೇಶ ಆದವು ಅವೆಲ್ಲ ನಿಮಗೆ ಒಂದು ಸರಿ ತೋರಿಸ್ತಾ ಇರ್ತೀನಿ. ಆದಷ್ಟು ವಿಡಿಯೋಗಳು ನಿಮಗೆ ಗೃಹ ಪ್ರವೇಶ ಆದವು, ನನ್ನ ಸಿಕ್ಕಂಥವು ಮಾಹಿತಿ ಅವು ನಿಮಗೆ ತೋರಿಸ್ತಾ ಇರ್ತೀನಿ ಗೃಹ ಪ್ರವೇಶ ಆಗಿರೋ. ಸದ್ಯಕ್ಕೆ ಈ ಒನ್ ಬಿ ಎಚ್ ಎ ಫ್ಲಾಟಲ್ಲಿ ಟೋಟಲ್ಲು ಸಿಂಪಲಾಗಿ ಒಂದು ನಾಲ್ಕು ಸಾವಿರ ಚಿಲ್ಲರೆ ನಾನು ಇಲ್ಲಿ ಸದ್ಯಕ್ಕೆ ರೆಡಿ ಆಗಿದ್ದಾವೆ. ಇನ್ನು ಮಿಕ್ಕವು ಯಾವುವು ಸಹ ರೆಡಿ ಆಗಿಲ್ಲ. ಇನ್ನು ಕೆಲವು ಕಡೆ ಇನ್ನೂ ಫಿನಿಶಿಂಗ್ ಅಂತ ಬಂದಿದ್ದಾವೆ. ಈ ಕೆಂಚಪುರ ಆಗಿರ್ಬೋದು, ಅದು ಫಾಸ್ಟಾಗಿ ಕೆಲಸ ನಡೀತಾ ಇದೆ. ಅದನ್ನು ಇನ್ನೇನು ಪ್ರೊಸೆಸ್ಸಲ್ಲಿ ಇನ್ನು ಏಯ್ಟಿ ಪರ್ಸೆಂಟ್ ಏಯ್ಟಿ ಫೈವ್ ಪರ್ಸೆಂಟಷ್ಟು ಕೆಲಸ ಅಲ್ಲಿ ನಡೆದಿದೆ. ಇನ್ನೇನು ಕೆಲವೇ ಸ್ವಲ್ಪ ಸ್ವಲ್ಪ ದಿನ ಎಲ್ಲ ಸದ್ಯಕ್ಕೆ ಕರೆಯ ಲಕ್ಷಣಗಳು ಎಲ್ಲ ಕಾಣಿಸ್ತಾ ಇದ್ದಾವೆ ಫ್ರೆಂಡ್ಸ್. ಖಾತೆಗಳು ಆದ ನಂತರ ನಿಮಗೆ ಬ್ಯಾಂಕ್ ಲೋನ್ ಪ್ರೊಸೆಸ್ಸಿಗೆ ಕರೀತಾರೆ. ಹಾಗಾಗಿ ನಾನು ಸ್ವಲ್ಪ ದಿನ ಆದಷ್ಟು ರೆಡಿ ಆಗಿರೋಂಥವು ಎಲ್ಲ ಸಹ ನಿಮಗೆ ಸದ್ಯಕ್ಕೆ ಫೋನ್ ಮಾಡಿರ್ತಾರೆ, ಅವರೇ ಮೆಸೇಜ್ ಕರೀತಾರೆ. ಫೋನ್ಗಳು ನಿಮಗೆ ಕಾಂಟ್ಯಾಕ್ಟ್ ಏನು ನಂಬರ್ ಕೊಟ್ಟಿರ್ತಾರೆ ಆ ಫೋನ್ ನಂಬರ್ ಕಾಂಟ್ಯಾಕ್ಟ್ ಮಾಡ್ತಾರೆ. ಬ್ಯಾಂಕ್ ಲೋನ್ ಈ ಥರ ಖಾತೆ ಆಗಿದೆ, ಬ್ಯಾಂಕ್ ಲೋನ್ ಪ್ರೊಸೆಸ್ ನೀವು ಮಾಡಿಸ್ಕೊಳ್ಳಿ ಅಂತ ಅವರೇ ಸಹ ಕರೀತಾರೆ ಅಂತ ನಿಮಗೆ ತಿಳಿಸಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್. ಒಂದು ಲಕ್ಷ ಮುಖ್ಯಮಂತ್ರಿ ವಸತಿ ಯೋಜನೆದು ನಿಮಗೆ ಕೊಡ್ತಿರುವಂತಹ ರಾಜೀವ್ ಗಾಂಧಿ ವಸತಿ ನಿಗಮ ಕೊಡ್ತಿರುವಂಥ ಊರುಗಳು, ಅಂದರೆ ಬೆಂಗಳೂರಿನಲ್ಲಿ ಸುತ್ತಮುತ್ತ ಇರುವಂತಹ ಜಾಗದಲ್ಲಿ ಯಾವುದೇ ಇದು ಅಂತ ನಿಮಗೆ ಹೆಸರು ಲೀಸ್ಟ್ ತೋರಿಸಿದ್ದೀನಿ. ಸ್ಕ್ರೀನ್ ಮೇಲೆ ಇಲ್ಲಿ ಲೀಸ್ಟ್ ತೋರಿಸಿದ್ದೀನಿ. ನೀವು ಅದೇ ಥರ ಇನ್ನೂ ಹೆಚ್ಚಿಗೆ ಮಾಹಿತಿ ಬೇಕು ಅಂದರೆ ಆ ರಾಜೀವ್ ಗಾಂಧಿ ವಸತಿ ನಿಗಮ ವೆಬ್ಸೈಟಿಗೆ ಓಪನ್ ಮಾಡಿ, ಅಲ್ಲಿ ನೋಂದಣಿ ನೀವು ನೋಂದಣಿ ಪಟ್ಟಿ ಅಂತ ಇರುತ್ತೆ, ಕ್ಲಿಕ್ ಮಾಡಿ. ಅಲ್ಲಿ ನಿಮ್ಮದು ಯಾವುದೋ ಒಂದು ಸಾಧನಹಳ್ಳಿ ಆಗಿರ್ಬೋದು, ಇಲ್ಲ ಅಗ್ರಹಾರಪಾಳ್ಯ ಆಗಿರ್ಬೋದು, ಕೆಳಗಡೆ ಡೌನ್ಲೋಡ್ ಅಂತ ಇರುತ್ತೆ ನೋಡಿ, ಬಾರ್ಡರ್ ರೂಪದಲ್ಲಿ ಡೌನ್ಲೋಡ್ ಅಂತ ಇರುತ್ತೆ. ಅದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದಾಗ ನಿಮ್ಮ ಫಲಾನುಭವಿಗಳ ಪಟ್ಟಿ ಹೆಸರು ಎಲ್ಲ ಲೀಸ್ಟ್ ಅಲ್ಲೇ ಬಂದ್ಬಿಡುತ್ತೆ. ಯಾವ ಬ್ಲಾಕಲ್ಲಿ ಎಷ್ಟು ಜನ ಪಟ್ಟಿ ಇದ್ದಾವೆ, ಯಾ ಎ ಬ್ಲಾಕು ಬಿ ಬ್ಲಾಕ್ ಪ್ರತಿಯೊಂದು ಅಲ್ಲಿ ಲೀಸ್ಟ್ ಬಂದ್ಬಿಡುತ್ತೆ. ಡೌನ್ಲೋಡ್ ಮೇಲೆ ಡೌನ್ಲೋಡ್ ಅಂತ ಇರುತ್ತಲ್ಲ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕು ಅಂತ ನಾನು ತಿಳಿಸ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ನಮಸ್ಕಾರ.